ಫೋನಿನ್ಯಾಗ ಆಡುವ ಮಾತ ನಿನ್ನ ಗಂಡಗ ಗೊತ್ತಾತ. ಕೊಟ್ಟರು ಇಲ್ಲ ದೂರ ತಿರುಗವ ಗಂಡನ ಎದುರ, ಗಂಡಗೆಲ್ಲ ಗೊತ್ತ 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 ಅವಂಗ ಎಲ್ಲ ಗೊತ್ತ. ಅಡ್ಡ ತಿಡ್ಡ.
Hello hi friends, welcome to my YouTube channel. So friends, ಮೊದಲದಾಗಿ ನೀವು ವಿಡಿಯೋ ನೋಡಿರ್ಬೋದು. ಸೊ ವಿಡಿಯೋಕ್ಕೆ ಸೌಂಡ್ ಯಾಕಪ್ಪ ಕೇಳಿಸ್ತಿಲ್ಲ ಅಂದರೆ, ಸೊ ನಾನು ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿರ್ತೀನಿ. ನೀವೇನೋ ಫುಲ್ ಸಾಂಗಲ್ಲಿ ಕೇಳ್ಬೇಕಂದ್ರೆ ನಾನು ಮೊದಲದಾಗಿ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಸೆಂಡ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡ್ಬೋದು. ಸೊ ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದಪ್ಪ ಅಂತ ನಾ ವಿಡಿಯೋದಲ್ಲಿ ಕ್ಲಿಯರೇಟಾಗಿ ತಿಳಿಸ್ಕೊಡ್ತೀನಿ. ಸೊ ನಾನು ಟೂ ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ. ಸೊ ಬ್ಯಾಕ್ಗ್ರೌಂಡ್ಸು ಫೋಟೋ ಲಿಂಕು ಅದ್ರಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಇದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಮೊದಲದಾಗಿ ಅಲೈಟ್ ಮೋಷನ್ ಓಪನ್ ಮಾಡೋಣ ಬನ್ನಿ. ಸೊ ಈ ಥರ ಬರುತ್ತೆ ಪ್ರಾಜೆಕ್ಟ್. ನೀವು ಲಿಂಕ್ ಓಪನ್ ಮಾಡಿದ ತಕ್ಷಣ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣುತ್ತಲ್ಲ ಕ್ಯಾಮ್ರಾ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲೊಂದು ಮೇಲ್ಗಡೆ ಇದೆಯಲ್ಲ, ಈ ಮೇಲ್ಗಡೆ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಯಾಮ್ರಾ ಇನ್ನೊಂದು ಸಾರಿ ಕೆಳಗಡೆ ಇತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಸೊ ಇದೇ ಥರ ಸೊ ಲೇಡೀಸ್ ಫೋಟೋ ಮಾತ್ರ ಎಲ್ಲ ಇರುತ್ತೆ. ಸೊ ನಿಮ್ಮ ಫೋಟೋ ಮಾತ್ರ ಹಾಕೋಬೇಕು. ಸೊ ನಾ ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ. ಸೊ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ನೀವು ಫೋಟೋ ಎಲ್ಲ ಕಟ್ ಮಾಡ್ಕೊಂಡಿರ್ತೀರಲ್ಲ, ಸೊ ಆ ಫೋಟೋ ಹಾಕೋಬೇಕು. ಸೊ ನಾ ಬಾಳು ಅಣ್ಣಂದು ಹಾಕ್ತೀನಿ ಈಗ ಸಿಂಪಲ್ಲಾಗಿ. ಸೊ ನೀವು ನಿಮ್ಮ ಫೋಟೋ ಹಾಕೋಬೇಕು, ಓಕೆನಾ. ಸೊ ಇದೇ ಥರ ಇಲ್ಲೊಂದು ಕಾಣುತ್ತಲ್ಲ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣುತ್ತಲ್ಲ ಕಲರ್, ಕಲರ್ ಮೇಲೆ ಕ್ಲಿಕ್ ಮಾಡಬೇಕು, ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಸೊ ಇಲ್ಲಿ ಕಾಣುತ್ತಲ್ಲ ಬಾಳು ಅಣ್ಣನ ಫೋಟೋ ಹಾಕ್ಕೊತೀನಿ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಬಾಳು ಅಣ್ಣನ ಫೋಟೋ ಹಾಕೋತ ಹೋಗ್ತೀನಿ. ಸೊ ಇದೇ ಥರ ನಿಮ್ಮ ಫೋಟೋ ನೀವು ಆ್ಯಡ್ ಮಾಡ್ಕೋಬೇಕು, ಓಕೆನಾ. ಸೊ ಇಲ್ಲೊಂದು ಕಾಣುತ್ತೆ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ, ಓಕೆನಾ. ಸೊ ಇದೇ ಥರ ನೀವು ಹಾಕೋಬೇಕು. ಸೊ ಇಷ್ಟೇ ಇದೆ ಒಂಥರ ಸಿಂಪಲಾಗಿ ಮೂರು ಫೋಟೋ ಹಾಕೋಬೋದು. ಸೊ ಇಲ್ಲಿ ಲೇಡೀಸ್ ಫೋಟೋ, ಜೆಂಟ್ಸ್ ಫೋಟೋ ಇದೆ. ಯಾಕಪ್ಪ ಅಂದ್ರೆ ಅಲ್ಲಿ ಆ ಥರ ಸಾಂಗ್ ಬಂದಿದೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಸೊ ನೋಡಿ ಯಾವ ಥರ ಬಂದೆ ಅಂತ ಸ್ಟಾರ್ಟ್ ಮಾಡಿ ನೋಡೋಣ ಬನ್ನಿ.
ಫೋನಿನ್ಯಾಗ ಆಡುವ ಮಾತಾ ನಿನ್ನ ಗಂಡಗ ಗೊತ್ತಾತ.
ಸೊ ಅದೇ ಥರ ನಿಮ್ಮ ಫೋಟೋ ಎಲ್ಲ ಸ್ವಲ್ಪ ಚೆನ್ನಾಗಿ ಕುಂತಿರಲ್ಲ ಅಂದ್ಕೊತೀನಿ. ಯಾಕಪ್ಪ ಅಂದ್ರೆ ಸೊ ಸ್ವಲ್ಪ ಚಿಕ್ಕದು ದೊಡ್ಡದು ಮಾಡ್ಕೋಬೇಕು. ಸೊ ಇಲ್ಲಿ ಕಾಣ್ತಿದೆಯಲ್ಲ, ಈ ಥರ ಆಗಿರುತ್ತೆ. ಸೊ ಈ ಥರ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ. ಸೊ ಇದೇ ಥರ ಸೊ ಡೌನ್ಲೋಡ್ ಮಾಡೋದು ಹೇಗಪ್ಪ ಅಂದರೆ ಇಲ್ಲಿ ಮೂಲೆಯಲ್ಲಿ ಸ್ಟಾರ್ ಕಾಣ್ತಿದೆಯಲ್ಲ, ಸ್ಟಾರ್ ಥರ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಸೊ ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.